ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಅವರೆಕಾಳು ಮತ್ತು ತರಕಾರಿ ಎಲ್ಲ ಹಾಕಿ ಮಸಾಲೆ ಹಾಕಿ ಸಾರು ಮಾಡ್ತಾಯಿದ್ದೀನಿ ನೋಡಿ. ನಿಧಾನಕ್ಕೆಲ್ಲ ಒಂದೊಂದ್ಸಲಿ ರುಬ್ಬಿ ಒಂದು ಸ್ಟೆಪ್ ಬೈ ಸ್ಟೆಪ್ ಮಾಡ್ಬೋದಿತ್ತು. ಆದರೆ ನಾನು ಇವತ್ತು ಚಾಮುಂಡಿ ಬೆಟ್ಟಕ್ಕೆ ಹೊರಡೋಣ, ಇವತ್ತು ಚಾಮುಂಡಿ ತಾಯಿದು ಹುಟ್ಟಿದಬ್ಬ ಅಲ್ಲ, ವರ್ಧಂತಿ ಇದೆಯಲ್ಲ, ಹಾಗಾಗಿ ಹೊರಡೋಣ ಅಂತ ಇದ್ದಕ್ಕಿದ್ದಂಗೆ ಪ್ರಿಪ್ರೇಷನ್ ಮಾಡಿಕೊಂಡು, ಹಾಗಾಗಿ ಒಂದೇ ಸಲ ಎಲ್ಲ ಹಾಕಿ ಮಸಾಲೆ ರುಬ್ಬಿ ಕೂಗಿಸ್ಬೋಣ ಅಂತ ರೆಡಿ ಮಾಡಿದ್ದೀನಿ ನೋಡಿ. ಅದಕ್ಕೆ ಒಂದು ನೂಕೋಲು ತೊಗೊಂಡಿದ್ದೀನಿ, ಸ್ವಲ್ಪ ಬೀನ್ಸ್ ತೊಗೊಂಡಿದ್ದೀನಿ, ಒಂದು 3/4 ಕೆಜಿ ಅವರೆಕಾಳು ತೊಗೊಂಡಿದ್ದೀನಿ, ಒಂದು ಅರ್ಧ ಈರುಳ್ಳಿ ಒಗ್ಗರಣೆ ಹಾಕಿ ತೊಗೊಂಡಿದ್ದೀನಿ. ರುಬ್ಲಿಕ್ಕೆ 2 ಟೊಮೆಟೊ, ಒಂದು ಉಂಡೆ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಚಕ್ಕೆ ಲವಂಗ ಮೆಣಸು ಸ್ವಲ್ಪ, ತೆಂಗಿನಕಾಯಿ ಸ್ವಲ್ಪ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಟೊಮೆಟೊ 2, ಇಷ್ಟನ್ನು ತೊಗೊಂಡಿದ್ದೀನಿ. 2 ಮೀಡಿಯಮ್ ಈರುಳ್ಳಿ. ಇಷ್ಟನ್ನು ಒಂದೇ ಸಲ ರುಬ್ಕೊಂಬಿಡ್ತೀನಿ. ಇದನ್ನೆಲ್ಲ ಒಗ್ಗರಣೆಗೆ ಹಾಕ್ತೀನಿ. ಈ ಮಸಾಲೆನ ಹಾಕಿ 2-3 ವಿಜಲ್ ಓಡಿಸ್ತೀನಿ ಫ್ರೆಂಡ್ಸ್, ಅಷ್ಟೇ ಆಗೋಗ್ಬಿಡುತ್ತೆ, ಬೇಗ ಆಗುತ್ತೆ ನೋಡಿ. ನೋಡಿ ಫ್ರೆಂಡ್ಸ್, ಹಾಗೆ ಬಾರ್ಲಿಕ್ಕಿ ಗಂಜಿ ಮಾಡ್ಕೊಂಡಿದ್ದೀನಿ. ಬಾರ್ಲಿಕ್ಕಿ ಗಂಜಿ ಮಾಡೋಣ ಅಂದರೆ ಅದು ಪುಡಿ ಮಾಡ್ಕೊಳ್ಳೋಕ್ಕೆ ಬೆಳಗ್ಗೆಯಿಂದ ನಮ್ಮ ಮನೆ ಹತ್ರ ಪವರ್ ಕರೆಂಟ್ ಇರಲಿಲ್ಲ. ಹಾಗಾಗಿ 10:30 ಬಂತು. ಆಗ ಪುಡಿ ಮಾಡಿ ಕುಡಿಯೋಣ, ಮಧ್ಯಾಹ್ನಕ್ಕಾರು ಕುಡಿಯೋಣ ಅಂತ ಗಂಜಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಈ ಕಡೆ ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರ್ ಇಟ್ಟು ಒಂದು 2ರಿಂದ 3 ಸ್ಪೂನ್ ಎಣ್ಣೆ ಹಾಕಿದ್ದೀನಿ ನೋಡಿ. ಈ ಎಣ್ಣೆ ಕಾದ ನಂತರ ಈರುಳ್ಳಿ ಹಾಕ್ತೀನಿ ನೋಡಿ. ಈರುಳ್ಳಿಗೆ ಫ್ರೈ ಆಗಿದೆ. ಇದಕ್ಕೆ ಬೀನ್ಸು ಮತ್ತು ನೂಕೋಲು ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಹುರಿಬೇಕು. ನೋಡಿ, ಸ್ವಲ್ಪ ತರಕಾರಿ ಫ್ರೈ ಆಗಿದ ತಕ್ಷಣನೇ ಅವರೆಕಾಳು ಹಾಕ್ತಾಯಿದ್ದೀನಿ. ಅವರೆಕಾಳು ಏನಕ್ಕೆ ಹಾಕ್ಲಿಲ್ಲ ಅಂದರೆ ತೊಳೆದಿದ್ದೀನಲ್ವಾ, ನೀರು ಇದಾಗುತ್ತೆ ಅಂತ ಫಸ್ಟ್ ತರಕಾರಿ ಹಾಕಿದೆ, ಸ್ವಲ್ಪ ಡ್ರೈ ಆಗಿತ್ತು. ಅವರೆಕಾಳು ಸ್ವಲ್ಪ ನೀರಿನ ಅಂಶ ಇದೆ, ಹಾಗಾಗಿ ಅವರೆಕಾಳು ತರಕಾರಿ ಹಾಕಿ ಹುರಿದು ಆಮೇಲೆ ಅವರೆಕಾಳು ಹಾಕ್ತಾಯಿದ್ದೀನಿ. ಅವರೆಕಾಳನ್ನು ಸ್ವಲ್ಪ ಹುರಿಬೇಕು, ನೀರಿನ ಅಂಶ ಹೋಗೋವರೆಗೂ ಹುರಿಬೇಕು ಫ್ರೆಂಡ್ಸ್. ನೋಡಿ, ಮಸಾಲೆ ಎಲ್ಲ ನುಣ್ಣಗೆ ಪೇಸ್ಟ್ ಮಾಡಿದ್ದೀನಿ. ಇದನ್ನ ಹಾಕ್ಬೇಕೀಗ. ನೋಡಿ, ಈಗ ಹಾಕಿ ಸ್ವಲ್ಪ ಹುರಿದು ಮಸಾಲೆ ಇದೆ, ಅದನ್ನ ನೀರೆಲ್ಲ ಹಾಕಿ ಎಷ್ಟು ಬೇಕೋ ಅಷ್ಟು ಅದ ಮಾಡ್ಕೋತೀನಿ. ಮತ್ತು ಇನ್ನೊಂದು ಮರ್ತೆ ಫ್ರೆಂಡ್ಸ್, ಹೇಳಲಿಲ್ಲ, ಸಾಂಬಾರ್ ಪೌಡ್ರ್ ಒಂದು ರುಬ್ಲಿಕ್ಕೆ ಹಾಕಿದೆ, ಅದೊಂದು ಹಾಕೊಂಬಿಡಿ, ಅದೊಂದು ಸ್ಕಿಪ್ ಆಗೋಯ್ತು ವಿಡಿಯೋದಲ್ಲಿ. ನೋಡಿ, ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ನೋಡಿ, ಹೀಗೆ ಮಳ್ಳಿದೆ, ಇದಕ್ಕೆ ಸಾಲ್ಟ್ ಹಾಕ್ತಾಯಿದ್ದೀನಿ. ರುಚಿಗೆ ಎಷ್ಟು ಬೇಕು ಅಷ್ಟು ಸಾಲ್ಟ್ ಹಾಕ್ಬಿಟ್ಟು ನೋಡಿ, ನಾನು ಸ್ವಲ್ಪ ಗಟ್ಟಿನೇ ಮಾಡ್ತಾಯಿದ್ದೀನಿ, ಏಕೆಂದರೆ ಅವ್ರ ಅಪ್ಪ ಮಗ ಇರ್ತಾರೆ ಅವರಿಬ್ಬರಿಗೆ ಅಲ್ವಾ, ಹಾಗಾಗಿ ನಾನು ಸ್ವಲ್ಪ ಗಟ್ಟಿಗೆ ಮಾಡ್ತಾಯಿದ್ದೀನಿ. ತುಂಬ ನೀರು ಹಾಕಿಲ್ಲ, ತೆಳ್ಳೆ ಮಾಡಿಲ್ಲ, ಗಟ್ಟಿಗೆ ಈ ಥರ ಮಾಡ್ತಾಯಿದ್ದೀನಿ. ಈ ಥರ ಹಾಕ್ಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ಚಿಬಿಡಬೇಕು. ಕುಕ್ಕರ್ ಮುಚ್ಚಳ ಮುಚ್ಚಿ 2ರಿಂದ 3 ವಿಜಿಲ್ ಹೊಡಿಸ್ಬೇಕು.